ಈ ವರ್ಷ PUC ಪರೀಕ್ಷೆಯಲ್ಲಿ ಪಾಸಾಗಬೇಕು ಅಂತ ಆಶಿಸುತ್ತೀರಾ? 100% ಪಾಸ್ ಆಗ್ತೀನಿ ಅನ್ನೋ ಟಾರ್ಗೆಟ್ ಇದೆಯಾ? ಈ ವಿಡಿಯೋದಲ್ಲಿ The Gardener ಪಾಠದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ರೆಡಿ ಇದೆ. ಇದು ನಿಮ್ಮ success key. Hello my dear friends, welcome back to SP Modi Study Adda YouTube channel. ಈ ಒಂದು ವಿಡಿಯೋದಲ್ಲಿ The Gardener ಪಾಠದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆದಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ.
ಮೊದಲನೇದಾಗಿ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳುತ್ತಾರೆ ಎಂಬುದನ್ನು ನೋಡೋಣ ಬನ್ನಿ. Explain the rivalry between Tammanna or Basavaiah. Thammanna ಮತ್ತು ಬಸವಯ್ಯದ ನಡುವಿನ ಇಬ್ಬರ ಜಗಳವನ್ನು ವಿವರಿಸಿ ಎಂದು ಕೇಳುತ್ತಾರೆ. ಅಥವಾ how does Tammanna take revenge on Basavaiah? ತಮ್ಮಣ್ಣನು ಬಸವಯ್ಯನ ಮೇಲೆ ಹೇಗೆ ಪ್ರತೀಕಾರವನ್ನು ತೀರಿಸಿಕೊಂಡನು? ಅಥವಾ rivalry make both aggressive and reflective. Explain Tammanna narrative story. Thammanna ವಯಸ್ಸಾದ ಮೇಲೆ ಆ ಓನರ್ನ ಹೆಂಡತಿ ಮುಂದೆ ಕತೆ ಹೇಳುತ್ತಾನಲ್ಲ, ಆ ಕಥೆಯನ್ನು ಎಕ್ಸ್ಪ್ಲೇನ್ ಮಾಡಿ ನೀವು ಬರೆಯಬೇಕಾಗುತ್ತದೆ ಈ ಪ್ರಶ್ನೆಗೆ. How did Basavaiah react to Tammanna popularity? ತಮ್ಮಣ್ಣನ ಪಾಪ್ಯುಲಾರಿಟಿಗೆ ಬಸವಯ್ಯ ಹೇಗೆ ರಿಯಾಕ್ಟ್ ಮಾಡುತ್ತಾನೆ ಎಂಬುದನ್ನು ಪ್ರಶ್ನೆ ಕೇಳುತ್ತಾರೆ. ಬನ್ನಿ ಹಾಗಿದ್ದರೆ ಈ ಎಲ್ಲ ಪ್ರಶ್ನೆಗಳ ಉತ್ತರ ನೋಡೋಣ. ಸ್ನೇಹಿತರೆ, ನಾನು ಮುಂದೆ ತೋರಿಸುವ ಉತ್ತರವನ್ನು ನೀವು ಪ್ರಶ್ನೆಯಲ್ಲಿ ತಮ್ಮಣ್ಣ ಅವರ ಬಸವಯ್ಯ ಅಥವಾ ರೈವರಿ ಎಂದು ಎರಡು ಶಬ್ದಗಳು ಬಂದರೆ ನೀವು ಈ ಉತ್ತರವನ್ನು ಬರೆಯಬಹುದು. In the village, Tammanna and Basavaiah are two rivals. If one buy 4 acre land, other would buy more of it. ಒಂದು ವಿಲೇಜ್ನಲ್ಲಿ ತಮ್ಮಣ್ಣ ಆ್ಯಂಡ್ ಬಸವಯ್ಯ ಎಂಬ ಇಬ್ಬರು ಶತ್ರುಗಳಿದ್ದರು. ಪರಸ್ಪರ ಒಬ್ಬರೊಬ್ಬರನ್ನು ಒಬ್ಬರು ದ್ವೇಷಿಸುತ್ತಿದ್ದರು. ಯಾವನಾದರೂ ಒಬ್ಬನು 4 ಎಕರೆ ಹೊಲವನ್ನು ತೆಗೆದುಕೊಂಡರೆ ಇನ್ನೊಬ್ಬನು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಹೊಲವನ್ನು ಖರೀದಿ ಮಾಡುತ್ತಿದ್ದನು. This is continued the all the land of village belonging to either Tammanna or Basavaiah. ಇದೇ ರೀತಿ ನಾ ಹೆಚ್ಚು ಖರೀದಿಸುವೆ, ನೀ ಹೆಚ್ಚು ಖರೀದಿಸುವೆ ಎಂಬ ಸ್ಪರ್ಧೆಯು ಹೆಚ್ಚಾಗುತ್ತಾ ಹೋಗುತ್ತದೆ. ಇದರಿಂದ ಆ ಊರಿನ ಎಲ್ಲ ಹೊಲಗಳು ತಮ್ಮಣ್ಣದಾಗಿರುತ್ತದೆ ಅಥವಾ ಬಸವಯ್ಯನದ್ದಾಗಿರುತ್ತದೆ. Tammanna owned 1000 acre of land while Basavaiah owned 800 acres. ತಮ್ಮಣ್ಣನು 1000 ಎಕರೆಯನ್ನು ಗಳಿಸಿದ್ದರೆ ಬಸವಯ್ಯನು ಕೇವಲ 800 ಎಕರೆ ಹೊಲವನ್ನು ಮಾತ್ರ ಗಳಿಸಿರುತ್ತಾನೆ. Basavaiah felt jealous and told Tammanna to sell 200 acre of land to him. ತಮ್ಮಣ್ಣನು 1000 ಎಕರೆ ಹೊಂದಿರುವುದರಿಂದ ಬಸವಯ್ಯನಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಅಂತಾರಲ್ಲ ಸ್ನೇಹಿತರೆ, ಆ ರೀತಿಯಾಗಿ ಆತನಿಗೆ ಫೀಲ್ ಆಗುತ್ತದೆ. ಅವನು ತಮ್ಮಣ್ಣನಿಗೆ 200 ಎಕರೆ ಹೊಲವನ್ನು ತನಗೆ ಮಾರಲು ಎಂದು ಕೇಳಿಕೊಳ್ಳುತ್ತಾನೆ. Tammanna did not agree. In lieu, he was prepared to buy all the land of that belong to Basavaiah.
ತಮ್ಮಣ್ಣನು ಇದಕ್ಕೆ ಒಪ್ಪಿಕೊಳ್ಳುವುದಿಲ್ಲ ಸ್ನೇಹಿತರೆ. ಅವನು ಮೊದಲೇ ಪ್ರಿಪೇರ್ ಆಗಿ ಕುಳಿತಿರುತ್ತಾನೆ. ಯಾವೆಲ್ಲ ಹೊಲಗಳು ಬಸವಯ್ಯನಿಗೆ ಸಂಬಂಧಿಸಿರುತ್ತವೆಯೋ ಆ ಎಲ್ಲ ಹೊಲಗಳನ್ನು ತಾನೇ ಕೊಂಡುಕೊಳ್ಳಲು ಅವನು ಪ್ರಿಪೇರ್ ಆಗಿ ಕುಳಿತಿರುತ್ತಾನೆ. Basavaiah was very angry, so he went to with his friends and took 200 acre of land by force. ಅವನು ಕೋಪಗೊಳ್ಳುತ್ತಾನೆ ಬಸವಯ್ಯ. ಆದ್ದರಿಂದ ಅವನು ತನ್ನ ಸ್ನೇಹಿತರೊಡನೆ ತಮ್ಮಣ್ಣನ ಹೊಲಕ್ಕೆ ಹೋಗಿ ಅಲ್ಲಿ ಬಲವಂತವಾಗಿ 200 ಎಕರೆಯನ್ನು ತಾನು ಅಕ್ವೈರ್ ಮಾಡಿಕೊಳ್ಳುತ್ತಾನೆ. Tammanna supporters give suggestions that take him to court of law, police attack on Basavaiah. ತಮ್ಮಣ್ಣನ ಸ್ನೇಹಿತರು ತಮ್ಮಣ್ಣನಿಗೆ ಬೇರೆ ರೀತಿಯಾದ ಸಜೆಷನ್ಗಳನ್ನು ಅಥವಾ ಸಲಹೆಗಳನ್ನು ನೀಡುತ್ತಾರೆ. ಸಲಹೆಗಳನ್ನು ಯಾವುವೆಂದರೆ ಪೊಲೀಸರಿಗೆ ಒಪ್ಪಿಸುವುದಾಗಿರಬಹುದು, ಬಸವಯ್ಯನ ಮೇಲೆ ಆಕ್ಷನ್ ತೆಗೆದುಕೊಳ್ಳಲು ಪೊಲೀಸರಿಗೆ ಹೇಳುವುದಾಗಿರಬಹುದು ಅಥವಾ ಕೋರ್ಟು ಕಚೇರಿ ಆಗಿರಬಹುದು. ಈ ರೀತಿಯಾದ ಬೇರೆ ರೀತಿಯ ಸಲಹೆಗಳನ್ನು ನೀಡುತ್ತಾರೆ. ಆದರೆ ತಮ್ಮಣ್ಣ ಈ ಎಲ್ಲ ಸಲಹೆಗಳನ್ನು ಬಿಟ್ಟು ಸಾಂಗ್ಸ್ಗಳನ್ನು ಕಂಪೋಸ್ ಮಾಡಲು ಆರಂಭಿಸುತ್ತಾನೆ. He got best poet award. This made Basavaiah shrink in humiliation. ತಮ್ಮಣ್ಣನು ಒಬ್ಬ ಒಳ್ಳೆಯ ಕವಿ ಎಂಬ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಆದರೆ ಇದು ಬಸವಯ್ಯನಿಗೆ ಹ್ಯುಮಿಲಿಯೇಷನ್ ಅನ್ನು ಉಂಟು ಮಾಡುತ್ತದೆ. He built big palatical mansion, oh sorry ಸ್ನೇಹಿತರೆ, ಮೆನ್ಷನ್ ಮಾಡೋ ಸ್ವಲ್ಪ ಸ್ಪೇಸ್ ಕೊಡಿ, and filled it with gold, diamond and other precious stones. ಬಸವಯ್ಯನನು ಅರಮನೆಯಂಥ ಬಂಗಲೆಯನ್ನು ಕಟ್ಟುತ್ತಾನೆ ಮತ್ತು ಅದರಲ್ಲಿ ಒಳ್ಳೆಯ ವಜ್ರಗಳಾಗಿರ್ಬೋದು, ಬಂಗಾರದ ಮುತ್ತುಗಳಾಗಿರ್ಬೋದು, ಅದೇ ರೀತಿಯಾದ ಅತ್ಯುತ್ತಮ ಬೆಲೆ ಬಾಳುವ ಎಲ್ಲ ರೀತಿಯ ಸ್ಟೋನ್ಗಳನ್ನು ಅದರಲ್ಲಿ ಹಾಕುತ್ತಾನೆ. Visitor said that it looked dull because Tammanna songs were not there, so he invited scholars, poets and musicians to his house. ಆ ಅರಮನೆಯನ್ನು ನೋಡಲಿಕ್ಕೆ ಬಂದವರು ಏಕೋ ಇದು ಅರಮನೆ ಡಲ್ ಆಗಿ ಕಾಣುತ್ತಾ ಇದೆ, ಏಕೆಂದರೆ ಇದರಲ್ಲಿ ತಮ್ಮಣ್ಣನ ಸಾಂಗ್ಸ್ಗಳು ಫಿಲ್ಡ್ ಆಗಿಲ್ಲ ಎಂದು ಹೇಳುತ್ತಾರೆ. ಆದ್ದರಿಂದ ಬಸವಯ್ಯನನು ದೊಡ್ಡ ದೊಡ್ಡ ಪೊಯೆಟ್ಗಳನ್ನಾಗಿರ್ಬೋದು, ಮ್ಯೂಸಿಷಿಯನ್ಸ್ಗಳನ್ನಾಗಿರ್ಬೋದು, ತುಂಬ ಜನರನ್ನು ಕರೆಯುತ್ತಾನೆ. One day Tammanna became ill and it made Basavaiah to spread health is wealth hymn. One day ತಮ್ಮಣ್ಣನಿಗೆ ಹುಷಾರು ತಪ್ಪುತ್ತದೆ. ಅವನು ಅನಾರೋಗ್ಯದಿಂದ ಬಳಲಲು ಪ್ರಾರಂಭಿಸುತ್ತಾನೆ. ಆದರೆ ಇದು ಬಸವಯ್ಯನಿಗೆ ಒಂದು ಒಳ್ಳೆಯ ಅವಕಾಶ ನೀಡುತ್ತದೆ. ಏನಪ್ಪಾ ಅಂದರೆ ಹೆಲ್ತೇ ವೆಲ್ತ್, ಅಂದರೆ ಆರೋಗ್ಯವೇ ಭಾಗ್ಯ ಅನ್ನೋತಾರಲ್ಲ, ಈ ಒಂದು ಮೆಸೇಜನ್ನು ಎಲ್ಲ ಜನರಿಗೆ ಮತ್ತು ಆತನಿಗೂ ಸಹ ಸ್ಪ್ರೆಡ್ ಮಾಡಲು ಆತನಿಗೆ ಇದೊಂದು ಒಳ್ಳೆಯ ಅವಕಾಶ ಸಿಕ್ಕಿದಂತಾಗುತ್ತದೆ. Tammanna decided to teach Basavaiah a lesson. He spread the false news of his own death. ತಮ್ಮಣ್ಣನು ಒಂದು ವಿಚಾರ ಮಾಡಿಬಿಡುತ್ತಾನೆ, ಬಸವಯ್ಯನಿಗೆ ಹೇಗಾದರೂ ಮಾಡಿ ಒಂದು ಒಳ್ಳೆಯ ಪಾಠ ಕಲಿಸಬೇಕೆಂದು. ಆದ್ದರಿಂದ ಅವನು ತನ್ನ ಸ್ವಂತ ಸಾವಿನ ಸುದ್ದಿಯನ್ನು, ಅದು ತನ್ನ ಸಾವಿನ ಸುಳ್ಳಿನ ಸುದ್ದಿಯನ್ನು ಎಲ್ಲ ಕಡೆ ಹಬ್ಬಿಸಿಬಿಡುತ್ತಾನೆ.
Basavayya, being alone and incapable, died thinking about it. This affected Tammanna too, so he destroyed all the songs and ballads. ಬಸವಯ್ಯನು ತಮ್ಮಣ್ಣನು ಸತ್ತೇ ಹೋದ ಎಂದು ನಂಬಿಬಿಡುತ್ತಾನೆ ಮತ್ತು ತಾನು ಇದನ್ನು ಯೋಚಿಸುತ್ತಾ ಸತ್ತು ಹೋಗಿಬಿಡುತ್ತಾನೆ. ಆದರೆ ಇದು ಕೇವಲ ಬಸವಯ್ಯನಿಗೆ ಮಾತ್ರ ಅಲ್ಲ, ತಮ್ಮಣ್ಣನಿಗೂ ಎಫೆಕ್ಟ್ ಆಗುತ್ತದೆ. ತಮ್ಮಣ್ಣನು ತಾನು ಎಲ್ಲ ಗಳಿಸಿದ ಎಲ್ಲ ಸಾಂಗ್ಸ್ ಆಗಿರ್ಬೋದು, ಬ್ಯಾಲೆಡ್ಸ್ ಆಗಿರ್ಬೋದು, ಎಲ್ಲವನ್ನು ಡಿಸ್ಟ್ರಾಯ್ ಮಾಡಿಕೊಂಡು ಬಿಡುತ್ತಾನೆ. ಸೊ ಇದಾಗಿತ್ತು ಸ್ನೇಹಿತರೆ,
ತಮ್ಮಣ್ಣ ಮತ್ತು ಬಸವಯ್ಯನ ನಡುವಿನ ಇಬ್ಬರ ಜಗಳದ ಬಗ್ಗೆ ಬರೆಯಿರಿ ಅಥವಾ ಅವರ ಜಗಳದಿಂದ ಅವರಿಗೆ ಏನು ಉಂಟಾಯಿತು, ಯಾವ ರೀತಿ ಎಫೆಕ್ಟ್ ಬಸವಯ್ಯನಿಗೂ ಅಥವಾ ತಮ್ಮನಿಗೂ ಉಂಟಾಯಿತು ಎಂದು ಕೇಳಿದಾಗ ನೀವು ಇದನ್ನು ಬರೆಯಬಹುದು.
ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ವಿಡಿಯೋದಲ್ಲಿ the Gardener ಪಾಠದ ಇನ್ನೊಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆದಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಗಳ ಬಗ್ಗೆ ತಿಳಿಸಿದ್ದೇನೆ. ಅದನ್ನು ನೋಡಿ ಮತ್ತು ಈ ವಿಡಿಯೋವನ್ನು ನೋಡಿ. ಒಟ್ಟಾರೆಯಾಗಿ ನಾನು ಎರಡು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಈ ಪಾಠದ ಮೇಲೆ ನೀಡಿದ್ದೇನೆ. ಎರಡು ತುಂಬ ಇಂಪಾರ್ಟೆಂಟ್ ಆಗಿವೆ ಸ್ನೇಹಿತರೆ, ಎರಡನ್ನೂ ಓದಿಕೊಳ್ಳಿ.